ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಸಿಂಚನ. TFA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಕುಪ್ಪೆಗಾಲ ಗ್ರಾಮಕ್ಕೆ ಹಸು ಸಾಕಾಣಿಕೆ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದಿದೀವಿ. ಬನ್ನಿ ನೋಡೋಣ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ.
ನಿಮ್ಮ ಹೆಸರು?
ಮಹೇಂದ್ರ ಅಂತ.
ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ?
ನಮ್ಮ ಮನೇಲಿ ನನ್ನ ಹೆಂಡತಿ, ನನ್ನ ಮಗ, ನಮ್ಮ ಅಪ್ಪ, ನಮ್ಮಮ್ಮ.
ಓಕೆ, ಹಸುಗಳು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಅಲ್ಲ ಮೇಡಮ್, ನಾವು ಫೀಲ್ಡ್ ಬಂದು ಇವಾಗ 10 ವರ್ಷ ಆಯ್ತು. ಇವಾಗ 10 ವರ್ಷ ಆಯ್ತು.
ಓಕೆ,
10 ವರ್ಷ ಒಂದು 8 ರಾಸು ಇದೆ ಅಲ್ಲಿ.
8 ಹಸುಗಳಿದಾವ?
8 ರಾಸು ಇದಾವೆ.
ನಿಮ್ ತಂದೆಯವರು ಎಲ್ಲ ಮುಂಚೆ ಇದೆ ಹಸು ನೋಡ್ಕೊಂತ ಇದ್ರಾ?
ಇಲ್ಲ, ಮೊದ್ಲು ಅವಾಗಲಿಂದ ಎಲ್ಲ ಹೆಸರು ನೋಡ್ಕೊತಾ ಇರೋದು.
ಹಾ,
ನಾವು ಅವ್ರು ಇದು ಮಾಡಿದ್ಮೇಲೆ ನಾವು ಕಂಟಿನ್ಯೂ ಮಾಡ್ತಾ ಹೋಗಿದ್ದೀವಿ ಇವಾಗ.
ಸೂಪರ್.
ಹೌದು
ಎಲ್ಲೆಲ್ಲಿಂದ ತರ್ಸಿದೀರಾ, ಹೇಗೆ?
ಮೇಡಮ್, ಇಲ್ಲ, ಅದೊಂದು ಪಂಜಾಬಿಂದ ಬೈತೋಸು ಒಂದು ಫ್ರೆಂಡ್ ಹಿಡ್ಕೊ ಬೈತದ. ಇದು ಮಾಮೂಲಿ ಮನೆ ಹುಟ್ಟಿರೋ ಕರು ಇದು.
ಹಾ ಹಾ
ಇದು ಮಾಮೂಲಿ ಮನೆದು, ಅವೆಲ್ಲ ಮನೆದು. ಅಲ್ಲಿ ಆ ಕಡೆ ತೈಡು ತಂದಿರೋದು ಅದು.
ಹ್ಮ್ ಹ್ಮ್ ಹ್ಮ್
ಅದ್ರ ಕರು ಆ ಕಡೆ ಒಂದು ಕೆರೆದಿದೆ ಅದು. ಅದು ನಾಲ್ಕು ಚಿಕ್ಕ ಕರು ಕಾಣಿಸ್ತದೆ.
ಒಂದ್ ಚಿಕ್ಕ ಕರುನು ಕಾಣಿಸ್ತದೆ ಅಲ್ಲಿ.
ಅದು ನಾಲ್ಕಲ್ಲಾಗಿದೆ ಕರು ಅದು.
ಓಕೆ,
ಹಾಂ, ಇವಾಗ ಅದು 14 ತಿಂಗಳು ಇಟ್ಟು ತಗೊಂಡಿದೆ ಅದು.
ಹ್ಮ್ ಹ್ಮ್ ಓಕೆ.
ಆ ಥರ
ಹಸುಗಳು ಯೂಶಲಿ ಎಷ್ಟು ಹಾಲು ಕೊಡುತ್ತೆ ಬೆಳಗ್ಗೆ ಸಂಜೆ?
ಮೇಡಮ್. ಮೊದಲು ಹಾಲು ಒಂದಂದ್ರೆ ಮೊದಲೆಲ್ಲ ಹೊಸ ಸ್ವಲ್ಪ ಅಳಗರು ಹೋಗ್ಬಿಟ್ಟಿದೆ ಇವಾಗ. ಈಗ ಹೊಸ್ಕರು ಇವಾಗ ಹಾಕ್ತಿದ್ದಾವೆಲ್ಲ.
ಹಾ,
ಇವಾಗ ಒಂದು 2 ಟೈಮ್ ಒಂದು 55 ಲೀಟರ್ ಹಾಲು ಆಗ್ತದೆ ಮೇಡಮ್.
ದಿನಕ್ಕೆ?
ಹಾಂ, ದಿನಕ್ಕೆ 55 ಆಗ್ತದೆ ಇವಾಗ.
ಓಕೆ, ಬೆಳಗ್ಗೆ ಮತ್ತೆ ಸಂಜೆ ಸೇರಿ.
ಹಾಂ ಸರ್, 55 ಆಗ್ತದೆ
ಓಕೆ, ಡೈರಿಗೆ ಎಷ್ಟು ಕೊಡ್ತೀರಾ ಮತ್ತೆ ಇಲ್ಲಿ ಮನೆಗಳಿಗೆ ಏನಾರ ಹಾಕ್ತೀರಾ?
ಮೇಡಮ್. ಇಲ್ಲ, ಡೈರಿಗೆ ನಂದಿನಿ ಫಾರಮ್ ಡೈರಿ ಅಲ್ಲಿಗೆ ಹಾಕೋದು ಮೇಡಮ್. ಎಲ್ಲ ಬೇರೆ ಮನೆಗೆಲ್ಲ ಹಾಕಲ್ಲ ಮೇಡಮ್, ಎಲ್ಲ ಮನೆಗೆಲ್ಲ ಹಾಕಲ್ಲ, ಮಾಮೂಲಿ ಡೈರಿಗೆ ಹಾಕೋದು
ಓಕೆ, ಮನೆಗಳು ಯಾರಿಗೂ ಕೊಡಲ್ಲ ಇಲ್ಲಿ. ಇದಕ್ಕೆ ಮೇವೇನ್ ಹಾಕ್ತೀರಾ, ಎಷ್ಟು ಹಾಕ್ಬೇಕಾಗತ್ತೆ ದಿನ?
ಮೇಡಮ್. ಬೆಳಿಗ್ಗೆ ನಾನು 7, 8:30 ಶುರು ಮಾಡ್ತೀವಿ ಇವಾಗ.
ಹಾ
ಹಸಿ ಹುಲ್ಲು ಹಾಕ್ತೀವಿ, ಆಮೇಲೆ ಫಾರಮ್ ಹುಲ್ಲು ಹಾಕ್ತೀವಿ. ನೇಪೇರ್ ಹುಲ್ಲಿದೆ ಅಲ್ಲಿ, ನೇಪೇರ್ ಹುಲ್ಲಿದೆ, ನೇಪೇರ್ ಹುಲ್ಲು ಹಾಕ್ತೀವಿ. ಆಮೇಲೆ ಹಾಕ್ಬಿಟ್ಟು 12 ಗಂಟೆ 12:30ಗೆಲ್ಲ ಸ್ಟಾಪ್ ಮಾಡ್ತೀವಿ, ನಿಲ್ಲಿಸ್ತೀವಿ.
ಹಾ ಹಾ ಬೆಳಿಗ್ಗೆ?
ಹಾಂ, ಬೆಳಿಗ್ಗೆ 12:30 ನಿಲ್ಲಿಸ್ತೀವಿ.
ಹಾ
12:30 ನಿಲ್ಲಿಸಿ ನೆಕ್ಸ್ಟು 1 ಗಂಟೆಗೆಲ್ಲ ತಿಂಡಿ ಎಲ್ಲ ಕ್ಲೋಸ್ ಆಗುತ್ತೆ ಅವ್ರಿಗೆ.
ಹಾ,
ತಿಂಡಿ ಕ್ಲೋಸ್ ಆಯಿತು ಅಂತಂದ್ರೆ ಇನ್ನು 8 ರಾತ್ರಿ 8 ಗಂಟೆವರೆಗೂ ಏನು ಹಾಕಲ್ಲ. ಇನ್ನು ಆರಾಮಾಗಿ ಮಲ್ಕ ಹಾಕೊಂಡು ಇದು ಮಾಡೋದು.
ಮತ್ತೆ ರಾತ್ರಿ ಒಂದ್ಸತಿ, ಬೆಳಗ್ಗೆ ಒಂದ್ಸತಿ, ದಿನಕ್ಕೆ 2 ಸತಿ ಹಾಗೆ.
ರಾತ್ರಿ ಅಷ್ಟೇ. ರಾತ್ರಿ ನೆಲಹುಲ್ಲು ಹಾಕ್ತೀವಿ. ಒಣ ಹುಲ್ಲು ಹಾಕ್ಬೇಕಲ್ಲ, ಯಾಕಂದ್ರೆ ಒಣ ಹುಲ್ಲು ಹಾಕಿದ್ರೆ ಸ್ವಲ್ಪ ಅದು ಇಂಪ್ರೂವ್ಮೆಂಟು ಸಿನಿ ಹಾಕ್ತಿದ್ರೆ ಏನು ಬರಲ್ಲ.
ಹಾ ಹಾ ಹ್ಮ್ ಹ್ಮ್
ಆ ಇಂಪ್ರೂವ್ಮೆಂಟ್ ಅದು ನೆಲಹುಲ್ಲಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಇರುತ್ತೆ. ಆ ನೆಲ ಇಂಪ್ರೂವ್ಮೆಂಟ್ ಹಾಕ್ದಾಗ ಅದ್ರ ತಗೊಂಡು ಹಾಲು ಕೊಡ್ತವೆ.
ಓಕೆ, ಅದ್ರ ತಕ್ಕಂಗೆ ಹಾಲು ಕೊಡ್ತಾವ?
ಹಾಲ್ದು ಏನು ಪ್ರಾಬ್ಲಮ್ ಇಲ್ಲ, ಹಾಲು ಸಿಕ್ಕತ್ತೆ. ಮಧ್ಯಾಹ್ನ ಏನು ತಿಂಡಿ, ಈ ಹೊಸ್ಕರ್ಗಳಿಗೆ ಏನು ತಿಂಡಿ ಕೊಡಬೇಕು, ಈ ತೆನಾಸುಗಳಿಗೆ ಏನು ಕೊಡಬೇಕು, ಅಳಗರುಗಳಿಗೆ ಏನು ತಿಂಡಿ, ಆಮೇಲೆ ಹಾಲು ಪಾಲಾಗಿರ್ತವೆ, ಹಾಲು ಪಾಲಾಗಿ ಏನು ಕೊಡಬೇಕು ತಿಂಡಿ.
ಹಾ, ಎಲ್ಲದಕ್ಕೂ ಬೇರೆ ಬೇರೆ ರೀತಿ.
ಹಾಂ, ಎಲ್ಲನೂ ಬೇರೆ ಬೇರೆ. ಅವಕ್ಕೆ ಯಾವಕ್ಕೆ ಎಷ್ಟಕ್ಕೆ ಏನು ಕೊಡ್ಬೇಕು ಆ ರೀತಿ ಕೊಟ್ಕೊಂಡು ಹೋಗ್ತಿರ್ತಾರೆ. ಹಾಂ, ಎಲ್ಲಕ್ಕೂ ಏನು ಒಂದೇ ಸಮಯ ಏನಿಲ್ಲ, ಎಲ್ಲ ಯಾವಕ್ಕೆ ಏನು ಕೊಡ್ಬೇಕು ಆ ರೀತಿ ಕೊಟ್ಕೊಂಡು ಹೋಗ್ತಿರ್ತಾರೆ.
ಈ ಹಸುಗಳ ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ. ಹಾಗೆ ಯಾವಾಗ ಕರು ಹಾಕ್ತು, ಕರು ಹಾಕದ್ಮೇಲೆ ಯಾವಾಗ ಹೀಟಿಗೆ ಬರುತ್ತೆ, ಮತ್ತೆ ಹಾಲು ಕೊಡೋದು ಯಾವಾಗ ನಿಲ್ಸುತ್ತೆ ಅನ್ನೋದನ್ನ ಸ್ವಲ್ಪ ತಿಳಿಸ್ಕೊಡಿ.
ಮೇಡಮ್, ಮೇನಾಗಿ ಏನಪ್ಪ ಅಂದ್ರೆ ಹಸುಗಳ ಆರೋಗ್ಯ ಬಗ್ಗೆ ಏನಂದ್ರೆ ಹಸುಗಳು ನೀಟಾಗಿ ನೋಡ್ಕೋಬೇಕು. ಒಂದು ಪಾಯಿಂಟ್ ಏನಪ್ಪಾ ಅಂದ್ರೆ ಈಗ ಹಸುಗಳು ನೊಣ ಕುಂದ್ಕೋಬಾರ್ದು.
ಹ್ಮ್ ಹ್ಮ್
ಇವಕ್ಕೆ ಬೇವಿನ ಸ್ವಲ್ಪ ಔಷಧಿ ಮೆಡಿಸಿನ್ ಹಾಕಿ ನೀರು ಕ್ಲೀನಾಗಿ ನೊಣ ಕುಂದ್ಕೊಳ ರೀತಿ ನೋಡ್ಕೋಬೇಕು.
ಹ್ಮ್
ನೊಣ ಯಾವಾಗ ಕುಂದ್ಕೊಳ್ಳೋದ್ರಿಂದ ಆರೋಗ್ಯ ಆಟೋಮೆಟಿಕ್ ಕರೆಕ್ಟಾಗಿರುತ್ತೆ, ಏನು ಪ್ರಾಬ್ಲಮ್ ಇರಲ್ಲ.
ಹ್ಮ್ ಹ್ಮ್
ಒಂದು ಪಾಯಿಂಟ್. ಇನ್ನೊಂದು ಹಸು ಕರು ಹಾಕೋ ಟೈಮ್ ಅಂದ್ರೆ ಹಸುಗೆ ಈಗ ಸಣ್ಣ ಕರು ಬಂದು ಇವಾಗ ಹಸು ಕರು ಹಾಕಿರುತ್ತೆ.
ಹ್ಮ್
ಈ ಕರು ಹಾಕಿದಾಗ 9 ತಿಂಗಳು ಮ್ಯಾಕ್ಸಿಮಮ್ ಸಾಕ್ಲೇಬೇಕು ನೀಟಾಗಿ.
ಹಾ
ಕರುಗೆ ನಾ ಹಾಲು ಬಿಟ್ಟು 8 ಒಂದು 5 ತಿಂಗಳು ಹಾಲು ಬಿಡ್ಬೇಕು. 6 ತಿಂಗಳು ಬಿಟ್ಟಾಗ 9 ತಿಂಗಳು ಕರೆಕ್ಟಾಗಿ ಅದು ಈಟು ಬರ್ತದೆ.
ಹಾ ಹಾ
ಈಟು ಬಂದಾಗ ಎಲ್ಲ ಒಂದು ಟ್ರಿಪ್ ಅದು ನಿಲ್ದಾನೆ ಇರ್ಬೋದು.
ಹ್ಮ್
ನೆಕ್ಸ್ಟ್ ಟ್ರಿಪ್ ಇದು ಮಾಡಿದಾಗ ನೆಕ್ಸ್ಟ್ ಟ್ರಿಪ್ ಅದು ಪ್ರೆಗ್ನೆನ್ಸಿ ಅದೇ ಆಯ್ತದೆ ಅದು.
ಓಕೆ.
ಹಾಂ, 9 ತಿಂಗಳು 9 ತಿಂಗಳು ಈಟು ಕೊಡ್ಸಿದ್ರೆ ಕರುಗೆ ನೆಕ್ಸ್ಟು ಅದು ಇನ್ನು 1.5 ವರ್ಷ ಕರಾಗಕ್ಕೆ ಅದು ಟೈಮ್ ಕರೆಕ್ಟಾಗಿರುತ್ತೆ ಅದಕ್ಕೆ.
ಕರು ಹಾಕಿದ್ಮೇಲೆ ಹಾಲು ಹಂಗೆ ಕೊಡುತ್ತಾ ಮತ್ತೆ ಎಷ್ಟು ದಿನಕ್ಕೆ ನಿಲ್ಸುತ್ತೆ?
ಇಲ್ಲ ಮೇಡಮ್, ಕರು ಈಗ ಕರು ಹಾಕತ್ತೆ. ಕರು ಹಾಕಿದ್ಮೇಲೆ ಅದು 3 ತಿಂಗಳಿಗೆ ಅದು ಈಟು ಬರುತ್ತೆ.
ಹಾ ಹಾ ಓಕೆ.
ಈಟು ಬಂದಾಗ ಕೊಡಿಸ್ಬಾರ್ದು ಅವಾಗ. ಮ್ಯಾಕ್ಸಿಮಮ್ ಏನಪ್ಪಾ ಅಂದ್ರೆ ನಾವು ಒಂದು 7 ತಿಂಗಳ ಗಂಟೆ ಕರೆದೇ ಕರಿತೀವಿ ನಾವು. 6ರಿಂದ 7 ತಿಂಗಳು ಕರೆದೇ ಕರಿತೀವಿ.
ಹಾ
6 ತಿಂಗಳ ಮೇಲೆ ಅದಕ್ಕೆ ಈಟು ಕೊಡ್ಸೋಕೆ ಅದಕ್ಕೆ ಟ್ರೈ ಆಗ್ತೀವಿ.
ಹೌದು.
ಹಾಂ, ಈಟು ಕೊಡ್ಸಿದ ಮೇಲೆ ಆಚೆಗೆ ಇನ್ನು ಅದು ಪ್ರೆಗ್ನೆನ್ಸಿ ಆದ್ಮೇಲೆ ಆಚೆಗೆ 6 ತಿಂಗಳು ಹಾಲು ಕರೆಯುತ್ತೆ. 12 ತಿಂಗಳು 13 ತಿಂಗಳು ಹಾಲು ಕಂಡು ಇರುತ್ತೆ. ಆವಾಗ ಹಾಲು ನಿಲ್ಲುತ್ತೆ. ಅದು ಆವಾಗ ನಿಂತಾಗ ಮಾಮೂಲಿ ಇದೈತಾ ಇರುತ್ತೆ.
ಹಸುಗಳಿಗೆ ಕಾಯಿಲೆ ಬಂದಾಗ ಏನ್ ಮಾಡ್ತೀರಾ? ಡಾಕ್ಟರ್ ಏನಾರು ಹತ್ರದಲ್ಲಿದ್ದಾರಾ, ವೆಟರ್ನರಿ ಡಾಕ್ಟರ್ಗಳು?
ಮೇಡಮ್ ಹತ್ರದಲ್ಲಿ ಇದಾರೆ, ಇಲ್ಲೇ ಸಿದ್ದರಾಮಯ್ಯನುಂಡಿಲಿ ಪಕ್ಕದಲ್ಲಿ ಇದಾರೆ, ಇಲ್ಲೇ ಇದ್ದಾರೆ.
ಹಾ ಓಕೆ.
ಅಲ್ಲಿದ್ದ ಅವ್ರನ್ನ ಬಸವರಾಜ್ ಇದ್ದಾರೆ, ಅವ್ರನ್ನ ಕರೆಸ್ಕೊಳ್ತೇವೆ. ಇಲ್ಲಾಂದ್ರೆ KF ಡೈರಿಯಿಂದ ಇಲ್ಲಿ ಟೋಕನ್ ಹಾಕ್ಸ್ತೇವೆ. ಟೋಕನ್ ಹಾಕ್ಸಿದಾಗ ಇಲ್ಲಿ ಆ ಕಡೆಯಿಂದ ಅವರು
ಔಷಧಿಗಳೆಲ್ಲ ಅವೈಲೇಬಲ್ ಇದೆಯಾ?
ಹಾಂ ಔಷಧಿಗಳೆಲ್ಲ ಇದೆ. ಆದಷ್ಟು ನಾವು ನಾಟಿ ಔಷಧಿ ಕೊಟ್ಟಿರ್ತೀವಿ ಅವ್ರು ಬರೋವರೆಗೂ.
ಹಾ ಹಾ
ಅವ್ರು ನಾಟಿ ಔಷಧಿ ಕೊಟ್ಟು ಅವ್ರು ಸ್ವಲ್ಪ ಇದು ಮಾಡಿರ್ತೀವಿ. ಅವ್ರು ಬಂದಾಗ ಇನ್ನು ಮಿಕ್ಕಿದ್ದು ಏನು ಅದು ಮಾಡ್ಬೇಕು ಅದನ್ನು ಅವ್ರು ಟ್ರೀಟ್ಮೆಂಟ್ ಮುಖ ಮಾಡಿಸ್ತೇವೆ ಅದನ್ನು.
ಓಕೆ. ಹುಷಾರ್ ತಪ್ಪಾಗ್ಲೂ ಹಾಲ್ ಕರೀತೀರಾ ಅಥವಾ ಹಾಲ್ ಕಡಿಮೆ ಮಾಡ್ತಾವ ಹೇಗೆ?
ಮೇಡಮ್ ಇಲ್ಲ, ಹುಷಾರು ತಪ್ಪಿದಾಗ ಹಾಲು ನಿಲ್ಸಕ್ ಆಗೋದಿಲ್ಲ. ಹಾಲು ಬರ್ತಾ ಇರ್ತವೆ ಅಂದ್ರೆ ಹಾಲು ಕಮ್ಮಿ ಆಗ್ಬಿಡ್ತವೆ ತೀರಾ. ಈಗ ಒಂದು 14 10 ಲೀಟ್ರ್ ಬರುತ್ತೆ, ಒಂದು 13 ಲೀಟ್ರ್ ಹಾಲು ಬರ್ತಾ ಇರ್ತವೆ.
ಹ್ಮ್
ಅವಾಗ ತೀರಾ ಅಂದ್ರೆ ಅರ್ಧ ಪೊಸಿಷನ್ ಗಂಟೆ ಕಮ್ಮಿ ಬಂದ್ಬಿಡ್ತಾವೆ. ಅವಾಗ ಹಾಲು ಪೂರ್ತಿ ಬರಕ್ ಹೋಗಲ್ಲ, ಅವಾಗ ಪೂರ್ತಿ ಕಮ್ಮಿನೇ ಬಂದ್ಬಿಡ್ತವೆ.
ಓಕೆ.
ಒಂದು 4 ಲೀಟ್ರು 3 ಲೀಟ್ರು ಆ ರೀತಿ ಬಂದು ನಿಂತ್ಕೊಂಡ್ಬಿಡ್ತವೆ. ಅವಾಗ ಜಾಸ್ತಿ ಬರೋದಿಲ್ಲ ಮೇಡಮ್ ಅವಾಗ.
ಈಗ ಹಾಲ್ ಕಡಿಮೆ ಆದಾಗಿಂದನೂ ಆದ್ರೂನು ನಿಮ್ಗೆ ಗೊತ್ತಾಗತ್ತಾ ಅದಕ್ಕೆ ಹುಷಾರ್ ತಪ್ಪಿದೆ ಅಂತ?
ಹಾಂ, ಗೊತ್ತಾಗುತ್ತೆ ಮೇಡಮ್. ಗೊತ್ತಾ, ಮೈ ಬೆಚ್ಚಗಿರುತ್ತೆ.
ಹಾ
ಇದು ಆಮೇಲೆ ಕಿವಿ ಇರುತ್ತೆ ನೋಡಿ, ಆ ಕಿವಿ ಹತ್ರ ಮುಟ್ಟು ನೋಡ್ತೀವಿ ಅದನ್ನ.
ಹಾ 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 ಕಿವಿ ಬಿಸಿ ಆಗತ್ತಾ?
ಹಾಂ, ಕಿವಿ ಮುಟ್ಟು ನೋಡಿದಾಗ ಬೆಚ್ಚಗಿರುತ್ತೆ, ಹಾಂ ಬಿಸಿ ಇರುತ್ತೆ, ಈಟಿರುತ್ತೆ. ಆಮೇಲೆ ಮೇವು ಮೇಯೋದಿಲ್ಲ, ಸುಮ್ಮನೆ ನಿಂತಿರುತ್ತೆ. ಆಮೇಲೆ ಮಲ್ಕ ಹಾಕೋದಿಲ್ಲ, ಸಪ್ಕಿರುತ್ತೆ.
ಹಾ ಹಾ
ಇಲ್ಲಿರೋ ರೋಮ ಮೇಲೆ ಮೇಲ್ಗಡೆ ಸುಮ್ಮನೆ ನಿಂಗೆ ನೆಸ್ಕೊಂಡಿರುತ್ತೆ.
ಹಾ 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 ಗೊತ್ತಾಗ್ಬಿಡತ್ತೆ.
ಅವಾಗ ಆಟೋಮೆಟಿಕ್ ಆಗಿ ಅದು ಗೊತ್ತಾಗ್ಬಿಡ್ತಾ ಇದೆ. ಸೊ ಸ್ವಲ್ಪ ಇದಾಗಿದೆ ಅನ್ನೋದು ಎಲ್ಲ ಇರುತ್ತೆ ಮೇಡಮ್.
Dairy Farming ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೆ, ಹೊಸದಾಗಿ ಶುರು ಮಾಡ್ಬೇಕು ಅನ್ಕೊಂಡಿರೋರ್ಗೆ ಏನ್ ಸಲಹೆಗಳು ಕೊಡ್ತೀರಾ?
ಮೇಡಮ್ ಡೈರಿ ಫಾರಂ ಮಾಡಿ ಯಾರು ರೈತರು ಯಾರು ಏನು ಕಾಲಾಗ ಏನು ಕುಂತ್ಕೊಳ್ಳೋದೇನಿಲ್ಲ. ನಾವು ಮೊದಲು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಿದ್ದೋ ಮೊದಲು.
ಹಾ
ಅವಾಗ ಏನ್ ಮಾಡ್ದೋ, ನಾವು ಹಸು ಕಟ್ಟಬೇಕು ಮಾಡ್ಬೇಕು ಅನ್ನೋದೊಂದು ಆಲೋಚನೆ ಬಂತು.
ಹ್ಮ್ ಹ್ಮ್
ಆದ್ರೆ ನನಗೂ ಬೇರೆ ಇದು ಮಾಡ್ತಿದ್ದಾಗ ಏನಾಯ್ತು, ನಮ್ಗೆ ನಮ್ಮ ಮಿಸಸ್ ನಮ್ಗೆ ಇದು ಮಾಡಿದವ್ರು, ಹೆಲ್ಪ್ ಮಾಡಿದವರು ಅಲ್ಲೇ ನಿಂತಾರೆ ಮಿಸಸ್ ಬೇಕಾದ್ರೆ ನೋಡಿ, ಡೈರಿ ಫಾರ್ಮ್ ಮಾಡಿ ನೀವು ಮಾಡಿ ಯಾಕೆ ಸುಮ್ಮನೆ ಬೇರೆ ಕಡೆಗೆ ಯಾಕೆ ಕೆಲ್ಸಕ್ಕೆ ಹೋಗ್ತೀರಾ, ಅವ್ರು ಕೊಡೋದು 300 ರೂಪಾಯಿ, 300 ರೂಪಾಯಿಲೆಲ್ಲ ನೀವು ವ್ಯವಸ್ಥೆ ಮಾಡೋಕ್ಕಾಗೋದಿಲ್ಲ, ಏನು ಸಿಗುತ್ತೆ ಅದನ್ನು ನೀವೇನು ಒಂದು ಸ್ವಂತವಾಗಿ ಒಂದು ಹಸುಗಳು ಮಾಡಿ ಅಂತ ಒಂದು ಡೈರಿ ಫಾರ್ಮ್ ವ್ಯವಸ್ಥೆ ಮಾಡೋಕ್ಕೆ ಅವರೇ ಒಂದು ಹೆಲ್ಪ್ ಮಾಡ್ಕೊಟ್ರು ಅವಾಗ.
ಹಾ ಹ್ಮ್ ಓಕೆ.
ಹಾಂ ಮೇಡಮ್.
ಹಸುಗಳನ್ನ ಎಲ್ಲಿ ಕೊಂಡ್ಕೋತೀರಾ? ಕೊಂಡ್ಕೊಳಕ್ಕೆ ಹೇಗಿದೆ ಸಿಸ್ಟಮ್ ಎಲ್ಲ?
ಮೇಡಮ್ ಹಸುಗಳು ಕೊಂಡ್ಕೋಬೇಕು ಅಂದ್ರೆ ನಾವು ಹೊರಗಡೆ ಹೋಗ್ತೀವಿ.
ಓಕೆ.
ಹೊರಗಡೆ ಹೋದವು ಮಂಡ್ಯ ಆ ಕಡೆ ಎಲ್ಲ ಹೋದಾಗ ಆ ಕಡೆ ಹಸುನ ಕೊಂಡಕ್ಕೆ ಆ ಕಡೆ ಹೋಗ್ತೀವಿ.
ಪ್ರೋಸೆಸ್ ಎಲ್ಲ ಸುಲಭ ಇದೆಯಾ?
ಮೇಡಮ್ ಇಲ್ಲಿ ಕಷ್ಟ ಇದೆ. ಮೊದ್ಲಂಗೆ ಮೊದಲು ಸುಲಭ ಇತ್ತು, ಇವಾಗ ಅಷ್ಟು ಇಲ್ಲ.
ಓಕೆ.
ತಿರುಗ್ಬೇಕು ದೂರ ದೂರ.
ಮಾರಾಟ ಮಾಡ್ಬೇಕು ಅಂದ್ರೂ ಹೇಗೆ?
ಮಾರಾಟ ಸುಲಭವಾಗಿ ಮಾರ್ಬೋದು, ಮಾರೋದೇನು ಕಣ್ಣು ಮಾರ್ಬಿಡ್ಬೋದು. ಆದ್ರೆ ತರ್ಬೇಕು ಕೊಂಡ್ಬೇಕಾದ್ರೆ ಸ್ವಲ್ಪ ತುಂಬಾ ಕಷ್ಟನೇ ಇದೆ.
ಹಾ ಹಾ ಓಕೆ.
ಹಸುಗಳು ಕೊಂಡ್ಬೇಕಾದ್ರೆ ಕಷ್ಟ ಇದೆ. ಹೋಗ್ಬೇಕು, ನೋಡ್ಬೇಕು ಹಸುಗಳನ್ನ, ಯಾವ ರೀತಿ ಇದೆ ಹಸುಗಳಿವು, ಅಲ್ಲಿ ಹೆಂಗಿದೆ ಇದು ಹಸುಗಳು ಯಾವ ರೀತಿ ನೋಡ್ಬೇಕು. ಆಮೇಲೆ ಅಲ್ಲೂ ಬಾಯಿ ಎಲ್ಲ ನೋಡ್ಬೇಕು, ಅಲ್ಲಿ ಎಳ್ಸಾಗಿದೆಯಾ, ಇದು ಆರೋಗ್ಯ ಯಾವ ಥರ ಇದೆ, ಇದ್ರ ಕೆಚ್ಚಲು ಯಾವ ರೀತಿ ಇದೆ, ಆಮೇಲೆ ಬೋನ್ಸು ಎಲ್ಲ ಯಾವ ಕಡೆ ಸಿಗುತ್ತೆ ಇದೆ, ಅದೆಲ್ಲ ನೋಡ್ಬೇಕು.
ಹಾ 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 ಹಾ
ಆಮೇಲೆ ಮೊದಲಾಗಿ ಮೇನಾಗಿ ಅಂತಂದ್ರೆ ಹಲ್ಲು ನೋಡ್ಬೇಕು, ಹಲ್ಲು ಎಷ್ಟಿದೆ ಅಲ್ಲಾಗಿದೆ ಇದು ನೋಡ್ಬೇಕು.
ಹಾ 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 ಹಾ
ಆಮೇಲೆ ಇದು ಮೇಳೆ ಶಿಸ್ತು ಚೆನ್ನಾಗಿರ್ಬೇಕು.
ಹಾ,
ಆಮೇಲೆ ಇಲ್ಲಿ ಬೋನ್ ಚೆನ್ನಾಗಿರ್ಬೇಕು, ಮೂಳೆ ಅಡ್ಡಗಳಿರ್ಬೇಕು, ಹಸು ಮಾರ ಸ್ವಲ್ಪ ಉದ್ದ ಇರ್ಬೇಕು.
ಓಕೆ ಓಕೆ,
ಆಮೇಲೆ ಮೇನಾಗಿ ನರಗಳು ನೋಡ್ಬೇಕು, ಹಾಲಿನ ನರಗಳು.
ನರಗಳು. ಹಾ
ಆಮೇಲೆ ಕೆಚ್ಚಲು ತೊಟ್ಟುಗಳು ನೋಡ್ಬೇಕು, ತೊಟ್ಟು ಯಾವ ರೀತಿ ಇದೆ, ಚೆನ್ನಾಗಿದೆಯಾ.
ಹಾ
ಆಮೇಲೆ ಬಾಕ್ಸು ಕೆಚ್ಚಲು ಬಾಕ್ಸ್ ಇರ್ಬೇಕು ಮೇಡಮ್. ಆಮೇಲೆ ಬಾಕ್ಸ್ ಇರ್ಬೇಕು.
ಹಾ ಹಾ
ಬಾಕ್ಸ್ ಟೈಪ್ ಇದ್ದಾಗ ಏನಾಗುತ್ತೆ, ಹಸುಗಳು ಹಾಲು ತುಂಬುತ್ತೆ, ಅದು ಕರುವಾಗ ಕರಾದ್ಮೇಲೆ ಹಾಲು ಸುಂಡಬೇಕು.
ಹ್ಮ್ ಹ್ಮ್
ಒಂದೊಂದು ಡೋಲ್ ಕೆಚ್ಚಿರ್ತವೆ, ಅವು ಪ್ರಯೋಜನಕ್ಕೆ ಬರಲ್ಲ, ಅದೆಲ್ಲ ಸುಮ್ಮನೆ ಎದಾಡೋದು, ಅದೇನೋ ಸೋಗ್ ಮಾತ್ರ.
ಹಾ ಹಾ ಓಕೆ
ಮೇಡಮ್ ಕಿತ್ತಲೆ ಏನಾದ್ರು ಬಾಕ್ಸ್ ಆಗಿರ್ಬೇಕು, ನೋಡ್ಕೊಳ್ಬೇಕು. ಹಸುಗಳು ನೋಡೋಕೆ ನೀಟಾಗಿರ್ಬೇಕು ಮೇನ್ ಆಗಿ.
ಓಕೆ ಸರ್, ಇಷ್ಟೊತ್ತು ನೀವು ಟೈಮ್ ಮಾಡಿಕೊಂಡು ನಮಗೆ ಪೇಷನ್ಸ್ ಇಂದ ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ತುಂಬಾ thanks.
ಅವು ಆ ಥರ.
ನಮ್ದು ಯೂಟ್ಯೂಬ್ ಚಾನಲ್ನ ನೀವು ಫಾಲೋ ಮಾಡಿ, ಹಾಗೆ TFA app ನ ಡೌನ್ಲೋಡ್ ಮಾಡಿ ನೀವು ಉಪಯೋಗಿಸಿ.
ಸರಿ ಮೇಡಮ್, ಸರಿ ಮೇಡಮ್, ತುಂಬ thanks madam.
Thank you. ನೋಡಿದ್ರಲ್ಲ ವೀಕ್ಷಕರೇ, ಕುಪ್ಪೆಗಾಲದ ಮಹೇಂದ್ರ ಅವರು ಹಸು ಸಾಕಾಣಿಕೆ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಹೀಗೆ Dairy Farming ಬಗ್ಗೆ ಇನ್ನ ಹಲವಾರು ವಿಡಿಯೋಗಳನ್ನ ನಾವು ಹಾಕ್ತೀವಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನೀವು ಹಸುನ ಕೊಂಡ್ಕೋಬೇಕು ಅಥವಾ ಮಾರಾಟ ಮಾಡ್ಬೇಕು ಅಂತ ಇದ್ರೆ TFA app ನ ಡೌನ್ಲೋಡ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ.